ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನಲ್ಗೆ ಆತ್ಮೀಯ ಸ್ವಾಗತ. ಸ್ವಸ್ತಿ ಶ್ರೀ ವಿಶ್ವವಸುನಾಮ ಸಂವತ್ಸರೆ ಅಕ್ಟೋಬರ್ ತಿಂಗಳಲ್ಲಿ ಕನ್ಯಾ ರಾಶಿಯವರ ಶುಭ ಅಶುಭ ಫಲಗಳನ್ನು ಇಂದಿನ ಈ ಸಂಚಿಕೆಯಲ್ಲಿ ತಿಳಿಯೋಣ. ಕನ್ಯಾ ರಾಶಿಯವರ ಆರ್ಥಿಕ ವಿಚಾರ, ಉದ್ಯೋಗ, ವ್ಯಾಪಾರ, ವಿದ್ಯೆ, ಕುಟುಂಬ ಮತ್ತು ಆರೋಗ್ಯ ವಿಚಾರಗಳ ಸಂಪೂರ್ಣ ಫಲಗಳನ್ನು ತಿಳಿಯಲು ಈ ಕೂಡಲೇ ಈ ವಿಡಿಯೋವನ್ನು ಲೈಕ್ ಮಾಡಿ. ಹಾಗೆ ಹೊಸದಾಗಿ ನಮ್ಮ ಚಾನಲ್ ನೋಡುತ್ತಿರೋದಾದರೆ ತಪ್ಪದೇ ಈ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Jyothishya ಶಾಸ್ತ್ರದ ಪ್ರಕಾರ ದ್ವಾದಶ ರಾಶಿಗಳಲ್ಲಿ ಆರನೇ ರಾಶಿಯಾದಂತಹ ಕನ್ಯಾ ರಾಶಿಯ ಮಿತ್ರರೇ, ಉತ್ತರ ನಕ್ಷತ್ರದ 2, 3, 4ನೇ ಪಾದಗಳು, ಹಸ್ತ ನಕ್ಷತ್ರದ 1, 2, 3, 4ನೇ ಪಾದಗಳು ಮತ್ತು ಚಿತ್ತಾ ನಕ್ಷತ್ರದ 1 ಮತ್ತು 2ನೇ ಪಾದಗಳಲ್ಲಿ ಜನ್ಮಿಸಿದಂತಹ ನಿಮ್ಮನ್ನು ಕನ್ಯಾ ರಾಶಿಯವರೆಂದು ಪರಿಗಣಿಸಲಾಗ್ತದೆ. ಮುಖ್ಯವಾಗಿ ಈ ಅಕ್ಟೋಬರ್ ತಿಂಗಳು ಕನ್ಯಾ ರಾಶಿಯವರು ತೆಗೆದುಕೊಳ್ತಕ್ಕಂತಹ ಕೆಲವೊಂದು ನಿರ್ಣಯಗಳು ನಿಮ್ಮ ಜೀವನದ ಮೇಲೆ ಹೆಚ್ಚಿನ ಪ್ರಭಾವಗಳನ್ನು ಬೀರಬಹುದು. ಯಾವುದೇ ಮುಖ್ಯವಾದ ನಿರ್ಣಯಗಳನ್ನು ತೆಗೆದುಕೊಳ್ಳುವ ಮೊದಲು ಯಾವುದು ಸರಿ, ಯಾವುದು ತಪ್ಪು ಎಂಬುದನ್ನು ಆಲೋಚಿಸಿ ತೀರ್ಮಾನಿಸುವುದು ಉತ್ತಮ. ಕನ್ಯಾ ರಾಶಿಯವರ ಅಕ್ಟೋಬರ್ ತಿಂಗಳ ಸಂಪೂರ್ಣ ಫಲಗಳನ್ನು ತಿಳಿಯುವ ಮೊದಲು ನಮ್ಮ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನೆಲ್ನ ವೀಕ್ಷಕರೆಲ್ಲರಿಗೂ ದಸರಾ ಮತ್ತು ದೀಪಾವಳಿಯ ಆರ್ಥಿಕ ಶುಭಾಶಯಗಳು. ತಮ್ಮೆಲ್ಲರಿಗೂ ಆ ತಾಯಿ ಭವಾನಿ ದೇವಿಯ ಅನುಗ್ರಹ ಸದಾ ನಿಮ್ಮೊಂದಿಗಿದ್ದು ತಾವು ಮಾಡ್ತಕ್ಕಂತಹ ಪ್ರತಿಯೊಂದು ಕಾರ್ಯಗಳಲ್ಲಿಯೂ ಜಯವನ್ನು ಸಾಧಿಸಿ ಯಶಸ್ವಿಯಾಗಿರಿ ಎಂದು ನಾನು ಮನಸ್ಫೂರ್ತಿಯಾಗಿ ದೇವಿಯ ಪಾದ ಚರಣಗಳಲ್ಲಿ ಪ್ರಾರ್ಥಿಸುತ್ತೇನೆ. ಈ ಅಕ್ಟೋಬರ್ ತಿಂಗಳು ಕನ್ಯಾ ರಾಶಿಯವರ ಬಿಸ್ನೆಸ್, ವ್ಯಾಪಾರ ಕ್ಷೇತ್ರವು ಹೇಗಿರದೆ ಎಂದು ನಾವು ಗಮನಿಸೋದಾದರೆ ಖಂಡಿತವಾಗಿಯೂ ಬಿಸ್ನೆಸ್ ಅದ್ಭುತವಾಗಿ ನಡೆಯಲಿವೆ. 7ನೇ ಸ್ಥಾನಾಧಿಪತಿಯಾದಂತಹ ಗುರುವು 10 ಮತ್ತು 11ನೇ ಸ್ಥಾನದಲ್ಲಿ ಸಂಚರಿಸಲಿದ್ದಾರೆ. ಕಂಫರ್ಟಬಲ್ ಸ್ಥಾನದಲ್ಲಿದ್ದಾರೆ. ಆದ್ದರಿಂದ ವ್ಯಾಪಾರವು ಅದ್ಭುತವಾಗಿರಲಿದೆ. ಮನಿ ಫ್ಲೋ ಚೆನ್ನಾಗಿರ್ತದೆ. ಹೊಸದಾದಂತಹ ಕಾಂಟ್ಯಾಕ್ಟ್ಸ್ ಅಂದರೆ ಹೊಸ ವ್ಯಕ್ತಿಗಳ ಪರಿಚಯ, ಹೊಸ ಸಂಬಂಧ ಬಾಂಧವ್ಯಗಳು ನಿಮ್ಮ ವ್ಯಾಪಾರ ವಹಿವಾಟುಗಳನ್ನು ಹೆಚ್ಚಿನ ಲಾಭವನ್ನು ತಂದುಕೊಡುತ್ತವೆ. ಗುರುವು ಲಾಭಸ್ಥಾನದಲ್ಲಿದ್ದಾರೆ. ಆರ್ಥಿಕವಾಗಿ ಸಾಕಷ್ಟು ಲಾಭದಾಯಕವಾಗಿರುತ್ತವೆ. ಪೆಂಡಿಂಗ್ ಇರತಕ್ಕಂತಹ ಯಾವುದಾದರೂ ಹಣವೂ ಸಹ ನಿಮ್ಮ ಬಳಿ ಬರಲಿದೆ. ಟೋಟಲ್ ಆಗಿ ಈ ಅಕ್ಟೋಬರ್ ತಿಂಗಳು ವ್ಯಾಪಾರ ಕ್ಷೇತ್ರವು ಅದ್ಭುತವಾಗಿದೆ. ಹಾಗೆ ಉದ್ಯೋಗದಲ್ಲಿರ್ತಕ್ಕಂತಹ ಕನ್ಯಾ ರಾಶಿಯವರಿಗೆ, ಮುಖ್ಯವಾಗಿ ಸರ್ಕಾರಿ ಉದ್ಯೋಗದಲ್ಲಿರ್ತಕ್ಕಂಥವರಿಗೆ ಉದ್ಯೋಗದಲ್ಲಿ ಉನ್ನತ ಮಟ್ಟಕ್ಕೆ ಬೆಳಿತೀರಿ. ದಶಮಾಧಿಪತಿಯಾದಂತಹ ಬುಧನು ಎರಡನೇ ಸ್ಥಾನವಾದ ತುಲಾರಾಶಿಯಲ್ಲಿದ್ದಾರೆ. ಸೊ ಧನಲಾಭವಿರ್ತದೆ. ಉದ್ಯೋಗದಲ್ಲಿ ಪ್ರಮೋಷನ್ ಪಡೆಯುವಂತಹ ಹೆಚ್ಚಿನ ಸಾಧ್ಯತೆಗಳಿವೆ. ಹಾಗೆ ತಮ್ಮ ಕಚೇರಿಯಲ್ಲಿ ರಾಜಕೀಯವಾಗಿ ಮತ್ತು ಕೆಲವೊಂದು ರಹಸ್ಯವಾದಂತಹ ಶತ್ರುಗಳು ಹೆಚ್ಚಾಗ್ತಕ್ಕಂತಹ ಅವಕಾಶಗಳಿರ್ತವೆ. ಇವುಗಳಿಂದ ಸ್ಟ್ರೆಸ್ಸು ಅಂದರೆ ಒತ್ತಡಗಳು ಕಾಣಬಹುದು. ನೀವು ಈ ವಿಚಾರಗಳ ಮೇಲೆ ಗಮನವಿಡದೆ ನಿಮ್ಮ ಒಂದು ಗ್ರೌತು, ನಿಮ್ಮ ಟಾರ್ಗೆಟ್, ನಿಮ್ಮ ಗೋಲ್ ಅವುಗಳ ಮೇಲೆ ದೃಷ್ಟಿ ಇಡುವುದು ಉತ್ತಮ. ಇದರಿಂದ ನೀವು ಯಾವುದೇ ಸಮಸ್ಯೆಗಳಿಲ್ಲದೆ ಮುಂದೆ ಸಾಗಬಹುದು. ಹಾಗಾಗಿ ಯಾವುದೇ ರೀತಿಯ ಒತ್ತಡಕ್ಕೊಳಗಾಗದೆ ತಮ್ಮ ಕರ್ತವ್ಯದ ಕಡೆ ಗಮನ ಇಡುವುದು ಬಹಳ ಸೂಕ್ತ. ಹಾಗೆ ಈ ಪ್ರೈವೇಟ್ ಸೆಕ್ಟರ್, ಖಾಸಗಿ ಉದ್ಯೋಗದಲ್ಲಿರ್ತಕ್ಕಂಥವ್ರಿಗೆ ಹೇಗಿದೆ ಅಂದರೆ ಸ್ಯಾಲರಿ ಹೆಚ್ಚಾಗ್ತಕ್ಕಂತಹ ಸಾಧ್ಯತೆಗಳು, ಪ್ರಮೋಷನ್ ಕಾಣ್ತಕ್ಕಂತಹ ಅವಕಾಶಗಳು ಕಾಣ್ತಾ ಇವೆ. ಹಾಗೆ ಉದ್ಯೋಗದಲ್ಲಿ ಕೆಲವರು ಇರುವಂತಹ ಉದ್ಯೋಗವನ್ನು ಕ್ವಿಟ್ ಮಾಡಿ ಬದಲಿ ಉದ್ಯೋಗದಲ್ಲಿ ಸಕ್ಸಸ್ ಪಡಿತಕ್ಕಂತಹ ಹೆಚ್ಚಿನ ಅವಕಾಶಗಳಿದೆ ಅಂತ ಹೇಳ್ಬೋದು. ಆದರೆ ಮೊದಲು ಉದ್ಯೋಗವನ್ನು ಕನ್ಫರ್ಮ್ ಮಾಡಿಕೊಂಡು ಈಗಿರ್ತಕ್ಕಂತಹ ಉದ್ಯೋಗವನ್ನು ಕ್ವಿಟ್ ಮಾಡಿ, ಹೊಸ ಉದ್ಯೋಗ ಕನ್ಫರ್ಮ್ ಆಗುವ ಮೊದಲೇ ಇರತಕ್ಕಂತಹ ಉದ್ಯೋಗವನ್ನು ಕ್ವಿಟ್ ಮಾಡ್ತಕ್ಕಂತಹ ಆಲೋಚನೆಯನ್ನು ಮಾಡಬೇಡಿ. ಹಾಗೆ what about students ಅಂದರೆ ವಿದ್ಯಾರ್ಥಿಗಳ ವಿಚಾರ, ಅವರ ಒಂದು ವಿದ್ಯಾರ್ಥಿಗಳ ಫಲಗಳನ್ನು ನೋಡೋದಾದರೆ ಈ ಅಕ್ಟೋಬರ್ ಶಾಲಾ ಕಾಲೇಜುಗಳಿಗೆ ರಜೆ, ದಸರಾ, ದೀಪಾವಳಿ ಹೆಚ್ಚಿನ ರಜೆಗಳಿಂದ ಕೂಡಿರ್ತವೆ. ಆದರೂ ಸಹ ವಿದ್ಯಾರ್ಥಿಗಳಿಗೆ ಎಕ್ಸಿಲೆಂಟ್ ಆಗಿದೆ ಅಂತ ಹೇಳ್ಬಹುದು. ಏಕಾಗ್ರತೆ ಹೆಚ್ಚಾಗುತ್ತೆ, ಏಕಾಗ್ರತೆ ಒಳ್ಳೆಯ ಫಲಗಳು ಕಾಣ್ತೀರಿ, ವಿದ್ಯೆಯಲ್ಲಿ ಒಳ್ಳೆಯ ಅನುಕೂಲಗಳನ್ನು ಕಾಣ್ತೀರಿ. ರಜೆಯ ಕಾಲದಲ್ಲಿ ರಿಲ್ಯಾಕ್ಸ್ ಆಗಿದ್ದರೂ ಸಹ ಅಗೈನ್ ವಿದ್ಯಾರ್ಥಿಗಳು ವಿದ್ಯೆಯ ಕಡೆ ಹೆಚ್ಚಿನ ಆಸಕ್ತಿಯನ್ನು ತೋರ್ತಾರೆ. ಇನ್ನು ಕನ್ಯಾ ರಾಶಿಯವರ ಒಂದು ಕುಟುಂಬ ವಿಚಾರವೆಂದರೆ ಈ ಸಮಯ ಕುಟುಂಬದಲ್ಲಿ ಸಂತೋಷ, ಪ್ರೀತಿಯನ್ನು ಕಾಣಲಿದ್ದೀರಿ. ಒಡ ಹುಟ್ಟಿದಂತಹ ಅಕ್ಕ ತಂಗಿಯರಿಂದ, ಅಣ್ಣ ತಮ್ಮಂದಿರಿಂದ ಒಳ್ಳೆಯ ಅನುಬಂಧವನ್ನು ಕಾಣ್ತೀರಿ. ಅವರ ಒಂದು ಮಾನಸಿಕವಾಗಿ ಕೆಲವೊಂದು ಬಾರಿ ಏನಾಗುತ್ತೆ, ಸ್ವಲ್ಪ ಮಾನಸಿಕವಾಗಿ ಒಂದು ಸ್ಟ್ರಾಂಗ್ನೆಸ್ ಬೆಳೆಯುತ್ತವೆ. ನಿಮ್ಮ ಪ್ರತಿಯೊಂದು ಕಾರ್ಯಗಳಿಗೆ ನಿಮ್ಮ ಒಡ ಹುಟ್ಟಿದಂತಹ ಸಹೋದರ ಸಹೋದರಿಯಿಂದ ಸಹಕಾರ ದೊರೆಯುತ್ತೆ. ಹಾಗೆ ಕುಟುಂಬದಲ್ಲಿ ಪತಿ ಅಥವಾ ಪತ್ನಿಯಲ್ಲಿ ಒಂದು ಇಬ್ಬರ ನಡುವೆ ಕೆಲವೊಂದು ವಿಚಾರಗಳಲ್ಲಿ ಸ್ಟ್ರೆಸ್ ಅಂದರೆ ಮಾನಸಿಕವಾದಂತಹ ಒತ್ತಡಗಳು ಕಾಣ್ತಕ್ಕಂತಹ ಸಾಧ್ಯತೆಗಳಿವೆ. ಅಕ್ಟೋಬರ್ನ ಮೊದಲು 2 ವಾರಗಳು ಅಂದರೆ ಅಕ್ಟೋಬರ್ 15ರವರೆಗೆ ದಾಂಪತ್ಯ ಜೀವನದಲ್ಲಿ ಸ್ವಲ್ಪ ಮಟ್ಟಿನ ನಿರಾಶೆಯನ್ನು ಕಾಣಬಹುದು. ಈ ಸಮಯ ತಾವು ತಮ್ಮ ಬಾಳ ಸಂಗಾತಿಗಾಗಿ ಹೆಚ್ಚಿನ ಸಮಯವನ್ನು ನೀಡಿ ತಾಳ್ಮೆಯಿಂದ ವರ್ತಿಸುವುದು ಸೂಕ್ತ. ತಿಂಗಳ 3 ಮತ್ತು 4ನೇ ವಾರದಲ್ಲಿ ಕುಟುಂಬ ಸದಸ್ಯರೊಂದಿಗೆ ಶುಭ ಕಾರ್ಯಕ್ರಮಗಳು ಅಥವಾ ಪ್ರವಾಸದ ನಿಮಿತ್ತ ಪ್ರಯಾಣ ಬೆಳೆಸ್ತಕ್ಕಂತಹ ಸಾಧ್ಯತೆಗಳಿವೆ. ಈ ಅಕ್ಟೋಬರ್ ತಿಂಗಳು ಕನ್ಯಾ ರಾಶಿಯವರ ಆರ್ಥಿಕ ವಿಚಾರ ಹೇಗಿದೆ ಅಂದರೆ, ಹಣಕ್ಕೇನು ಹೆಚ್ಚಿನ ಕೊರತೆ ಇರೋದಿಲ್ಲ. ಪೆಂಡಿಂಗ್ ಇರತಕ್ಕಂತಹ ಯಾವುದಾದರೂ ಹಣವಿದ್ದಲ್ಲಿ, ಅಂದರೆ ಈ ಹಿಂದೆ ನಿಮಗೆ ಬರಬೇಕಾಗಿರ್ತಕ್ಕಂತಹ ಹಣವಿದ್ದಲ್ಲಿ ಅಂತಹ ಹಣವೂ ಸಹ ಈ ಸಮಯ ನಿಮಗೆ ಬಂದು ತಲುಪ್ತಕ್ಕಂತಹ ಹೆಚ್ಚಿನ ಸಾಧ್ಯತೆಗಳಿದೆ ಅಂತ ಹೇಳಬಹುದು. ತಾವು ಅಂದುಕೊಂಡಂತಹ ಕೆಲಸ ಕಾರ್ಯಗಳೆಲ್ಲವೂ ಸಕಾಲಕ್ಕೆ ಪೂರ್ಣಗೊಳ್ಳುತ್ತವೆ. ಈ ಸಮಯ ಕನ್ಯಾ ರಾಶಿಯವರಿಗೆ ಒಡ ಹುಟ್ಟಿದಂತಹ ಸೋದರ ಸೋದರಿಯರಿಂದ ಅಥವಾ ಬಂಧುಗಳಿಂದ ಧನಲಾಭ ಆಗ್ತಕ್ಕಂತಹ ಸಾಧ್ಯತೆಗಳಿವೆ. ಇನ್ನು ನ್ಯಾಯ ಸಂಬಂಧಿತ ಅಂದರೆ ಕೋರ್ಟ್ಗೆ ಸಂಬಂಧಿಸಿದ ವಿಚಾರಗಳೆಂದರೆ ಮುಖ್ಯವಾಗಿ ಏನಂದರೆ ಧರ್ಮಕಾರಕನು ಹಾಗೆ ಕರ್ಮಕಾರಕನಾದಂತಹ ಗುರುಗ್ರಹವು ಅಕ್ಟೋಬರ್ 18ರಂದು ಲಾಭಸ್ಥಾನವಾದಂತಹ ಕರ್ಕಾಟಕಕ್ಕೆ ಬರ್ತಾರೆ. ನ್ಯಾಯ ಸಂಬಂಧಿತ ವಿಚಾರಗಳಲ್ಲಿ ಶುಭ ಫಲವನ್ನು ಕಾಣ್ತೀರಿ. ಲೀಡಿಂಗ್ ಲಾಯರ್ಗಳ ಸಹಕಾರ ದೊರೆಯುತ್ತವೆ. ಅದೇ ರೀತಿ ಈ ಕನ್ಯಾ ರಾಶಿ ಮತ್ತು ಕನ್ಯಾ ಲಗ್ನದವರಿಗೆ ಈ ಕೋರ್ಟ್ ತೀರ್ಪುಗಳು ಸಹ ನಿಮ್ಮ ಅನುಕೂಲ ರೀತಿಯಲ್ಲಿ ಇರ್ತಕ್ಕಂತಹ ಅವಕಾಶಗಳಿದೆ ಅಂತ ಹೇಳಬಹುದು. ಹಾಗೆ ಹೆಲ್ತ್ ಪರವಾಗಿ ಅಂದರೆ ಆರೋಗ್ಯ ರೀತಿಯ ನೋಡೋದಾದರೆ ಫಿಸಿಕಲ್ಲಾಗಿ ಮೇಜರಾಗಿ ಯಾವುದೇ ಸಮಸ್ಯೆಗಳಿಲ್ಲವಾದರೂ ಸಹ ರಾಹು 6ನೇ ಸ್ಥಾನದಲ್ಲಿ, ಶನಿ 7ನೇ ಸ್ಥಾನದಲ್ಲಿ ವಕ್ರೀಕರಿಸಿರೋದು ನಿಮ್ಮ ರಾಶಿಯನ್ನು ನೋಡ್ತಾ ಇರ್ತಕ್ಕಂತಹದ್ದು. ರವಿ 2ನೇ ವಾರದ ನಂತರ 2ನೇ ಸ್ಥಾನವಾದಂತಹ ತುಲಾರಾಶಿಯಲ್ಲಿ ಸಂಚರಿಸೋದ್ರಿಂದ ಮಾನಸಿಕವಾಗಿ ಆಂದೋಲನ ಇರ್ತದೆ, ನಿದ್ರಾಹೀನ ಸಮಸ್ಯೆಗಳು ಕಾಣಬಹುದು. ಅದೇ ರೀತಿ ಕೆಲವೊಂದು ಒತ್ತಡಗಳು ಸಹ ಕಾಡ್ತಕ್ಕಂತಹ ಸಾಧ್ಯತೆಗಳಿವೆ. ಹಾಗೆ ಕನ್ಯಾ ರಾಶಿಯವರ ಒಂದು ಪ್ರೇಮ ವಿಚಾರವೆಂದರೆ, ಮುಖ್ಯವಾಗಿ ಪ್ರೇಮ ವಿಚಾರವೆಂದರೆ 5ನೇ ಸ್ಥಾನ ಮತ್ತು ಶುಕ್ರರ ಪ್ರೀತಿಗೆ ಕಾರಕನಾಗಿರ್ತಾರೆ. ಸೊ ಈ ಸಮಯ ನಿಮ್ಮ ಪ್ರೀತಿ ಜೀವನವು ಸಾಕಷ್ಟು ಅದ್ಭುತವಾಗಿದೆ ಅಂತ ಹೇಳಬಹುದು. ಪ್ರೀತಿ ಎಂದರೇನೆ ಗೌರವ ಮತ್ತು ನಂಬಿಕೆ. ಯಾವ ಪ್ರೇಮಿಗಳಾದರೆ ಪರಸ್ಪರ ಪ್ರೀತಿಯಲ್ಲಿ ಒಬ್ಬರ ಮೇಲೆ ಒಬ್ಬರಿಗೆ ನಂಬಿಕೆ, ಗೌರವವನ್ನು ನೀಡುತ್ತಾರೋ ಖಂಡಿತವಾಗಿಯೂ ನಿಮ್ಮ ಪ್ರೇಮ ಜೀವನ ಸಂತೋಷವಾಗಿರುತ್ತವೆ. ಈ ಸಮಯ ಕೆಲವರು ತಮ್ಮ ಪ್ರೀತಿ ಜೀವನವನ್ನು ವಿವಾಹವನ್ನಾಗಿ ಬದಲಾಯಿಸುವ ಪ್ರಯತ್ನವನ್ನು ಮಾಡಲಿದ್ದೀರಿ. ಅಂದರೆ ತಮ್ಮ ಪ್ರೀತಿ ವಿಚಾರವನ್ನು ಹಿರಿಯರೊಂದಿಗೆ ಮತ್ತು ಕುಟುಂಬ ಸದಸ್ಯರ ಮುಂದೆ ತಿಳಿಸುವಂತಹ ಮನಸ್ಸನ್ನು ಮಾಡಲಿದ್ದೀರಿ. ಆದರೆ ಆ ಪ್ರೀತಿ ಜೀವನ ವಿವಾಹಕ್ಕೆ ಕಾರಣವಾಗಬಹುದೇ ಎಂದು ಹೇಳಬೇಕಾದ್ರೆ ಅದು ನಿಮ್ಮ ವೈಯಕ್ತಿಕ ಜಾತಕದ ಮೇಲೆ ಆಧಾರವಾಗಿರ್ತದೆ. ಆದರೂ ಸಹ ನಿಮ್ಮ ಪ್ರೇಮ ಜೀವನವು ವಿವಾಹ ಜೀವನವಾಗಲಿ ಎಂದು ನಾನು ಮನಸ್ಫೂರ್ತಿಯಾಗಿ ಬಯಸ್ತೇನೆ. ವೀಕ್ಷಕರೇ, ಇವೆಲ್ಲವೂ ಸಹ ಗ್ರಹಗಳ ಗೋಚಾರ ಸ್ಥಿತಿಯಿಂದ ತಿಳಿಸ್ತಕ್ಕಂತಹ ಫಲಗಳು. ಗ್ರಹಗಳ ಗೋಚಾರ ಫಲಗಳು ಮಾನವನ ಜೀವನದಲ್ಲಿ 40% ಮಾತ್ರವೇ ಅನ್ವಯಿಸುತ್ತವೆ. ಇವು ವ್ಯಕ್ತಿಯಿಂದ ವ್ಯಕ್ತಿಗೆ ಬದಲಾಗಬಹುದು. ತಾವು ಈ ಗ್ರಹಗಳ ಗೋಚಾರ ಸ್ಥಿತಿಯ ಜೊತೆಗೆ ತಮ್ಮ ಜನ್ಮ ಜಾತಕದಿಂದ ನಿಮ್ಮ ಲಗ್ನ, ದಶ ಮತ್ತು ಅಂತರ್ದಶಗಳಿಂದ ಮಾತ್ರವೇ ನಿಮ್ಮ ಜೀವನದ ಸಂಪೂರ್ಣ ಫಲಗಳನ್ನು ತಿಳಿಯಲು ಸಾಧ್ಯವಿರ್ತದೆ. ಆದ್ದರಿಂದ ಗ್ರಹಗಳ ಗೋಚಾರ ಫಲಗಳೊಂದಿಗೆ ನಿಮ್ಮ ವೈಯಕ್ತಿಕ ಜಾತಕವನ್ನು ಸಹ ಒಮ್ಮೆ ಪರಿಶೀಲಿಸಿಕೊಳ್ಳುವುದು ಸೂಕ್ತ.
ಇನ್ನುಳಿದಂತೆ ಕನ್ಯಾ ರಾಶಿಯವರು ಯಾರಾದರೆ ಹೊಸದಾಗಿ ವ್ಯಾಪಾರ ಪ್ರಾರಂಭಿಸಲು ಬಯಸ್ತಾ ಇದ್ದರೆ ಈ ಅಕ್ಟೋಬರ್ ತಿಂಗಳ ಮೊದಲ 2 ವಾರಗಳು ಅದ್ಭುತವಾಗಿದೆ. ಈ ಸಮಯದಲ್ಲಿ ನೂತನ ವ್ಯಾಪಾರ ಪ್ರಾರಂಭಿಸಲು ಶುಭ ಸಮಯ ಅಂತ ಹೇಳಬಹುದು. ಹಾಗೆ ಜಾಬ್ಗಾಗಿ ಪ್ರಯತ್ನ ಪಡ್ತಾ ಇರ್ತಕ್ಕ ಉದ್ಯೋಗ ಪಡೆಯಲು ಪ್ರಯತ್ನಿಸುವಂತಹ ನಿರುದ್ಯೋಗಿಗಳಿಗೆ ಈ ಅಕ್ಟೋಬರ್ ತಿಂಗಳು ಉದ್ಯೋಗ ಪಡೆಯುವಂತಹ ಅವಕಾಶಗಳು ಹೆಚ್ಚಾಗಿವೆ ಅಂತ ಹೇಳಬಹುದು. ನೀವು ಪ್ರಯತ್ನಿಸಿದ್ದೇ ಆದಲ್ಲಿ ಈ ಅಕ್ಟೋಬರ್ ತಿಂಗಳು ಉದ್ಯೋಗ ಪಡೆಯುವುದರಲ್ಲಿ ಖಂಡಿತವಾಗಿಯೂ ತಾವು ಯಶಸ್ವಿಯಾಗ್ತೀರಿ. ಈ ಅಕ್ಟೋಬರ್ ತಿಂಗಳಲ್ಲಿ ಕನ್ಯಾ ರಾಶಿಯವರ ಅದೃಷ್ಟ ಸಂಖ್ಯೆ 9, ಅದೃಷ್ಟದ ವರ್ಣ ಬಿಳಿ, ಅದೃಷ್ಟದ ದಿಕ್ಕು ಪೂರ್ವ ದಿಕ್ಕಾಗಿರ್ತದೆ. ಟೋಟಲ್ ಆಗಿ ನೋಡೋದಾದರೆ ಈ ಅಕ್ಟೋಬರ್ ತಿಂಗಳಲ್ಲಿ ಕನ್ಯಾ ರಾಶಿಯವರಿಗೆ ಪಾಸಿಟಿವ್ ಫಲಗಳೇ ಅಧಿಕವಾಗಿದೆ ಅಂತ ಹೇಳ್ಬೋದು. ವ್ಯಾಪಾರ, ಉದ್ಯೋಗ, ಕುಟುಂಬದಲ್ಲಿ ಹಾಗೆ ಒಡ ಹುಟ್ಟಿದವರ ಒಂದು ಸಹಕಾರ, ಹೀಗೆ ಈ ತಿಂಗಳು ಬಹಳ ಶುಭ ಫಲವಾಗಿದೆ ಅಂತ ಹೇಳಬಹುದು. ಇದಿಷ್ಟು ಅಕ್ಟೋಬರ್ ತಿಂಗಳ ಕನ್ಯಾ ರಾಶಿಯವರ ಫಲಗಳು. ವೀಕ್ಷಕರೇ, ಕನ್ಯಾ ರಾಶಿಯವರ ಫಲಗಳ ವಿಶ್ಲೇಷಣೆ ನಿಮಗೆ ಇಷ್ಟವಾದಲ್ಲಿ ತಪ್ಪದೇ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗ್ತೇನೆ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.